ಅಸ್ತುವ ಶ್ರೇಯಸೇ ನಿತ್ಯಂ ವಸ್ತು ವಾಮಾಂಗಮೈಶ್ವರಂ ಯತಸ್ತೃತೀಯೋ ವಿದುಷಾಂ ತುರೀಯಂ ತತ್ಪರಂ ಮಹಃ. ಶ್ರೀವಿದ್ಯಾ ಪ್ರತಿಷ್ಠಾನದ ಕೋಟಿ ಲಲಿತಾ ಸಹಸ್ರನಾಮ ಮಹಾಯಾಗಕ್ಕೆ ಆತ್ಮೀಯರೆಲ್ಲರಿಗೂ ಕೂಡ ಸ್ವಾಗತ. ಶ್ರೀವಿದ್ಯಾ ಪ್ರತಿಷ್ಠಾನದಲ್ಲಿ ಕೋಟಿ ಲಲಿತಾ ಸಹಸ್ರನಾಮ ಪಾರಾಯಣ ಮಹಾಸಂಕಲ್ಪ ಆಗಿರ್ತಕ್ಕಂಥದ್ದು ಅನೇಕ ಜನರಿಗೆ ತಿಳಿದಿರತಕ್ಕಂತಹ ವಿಷಯ. ತಮ್ಮೆಲ್ಲರ ಒಂದು ಪ್ರತಿಕ್ರಿಯೆ, ಪ್ರೀತಿ, ವಿಶ್ವಾಸಗಳನ್ನು ನೋಡಿ ಬಹಳ ಸಂತೋಷವಾಗ್ತಾ ಇದೆ. ಎಲ್ಲರೂ ಕೂಡ ಈ ನಾವೇನು ಸಹಸ್ರನಾಮ ಸಂಕಲ್ಪವನ್ನು ಮಾಡಿದ್ದೀವೋ, ಮಹಾಯಾಗ ಸಂಕಲ್ಪವನ್ನು ಮಾಡಿದ್ದೀವೋ, ಈ ಮಹಾಯಾಗ ಸಮಿತಿಯಲ್ಲಿ ನಾವೆಲ್ಲರೂ ಕೂಡ ಮೆಂಬರ್ ಆಗಲಿಕ್ಕೆ ಕಾಯ್ತಾ ಇದ್ದೀರಿ. ಅನೇಕ ಜನರು ಕೂಡ ಮೆಂಬರ್ ಆಗಿದ್ದೀರಿ ಇದಾಗಲೇ. ಇನ್ನು ಅನೇಕ ಜನರಿಗೆ ಈ ಮಹಾಯಾಗದ ನಾವು ಯಾವ ರೀತಿಯಾಗಿ ಪಾಲ್ಗೊಳ್ಳಬೇಕು, ಈ ಮಹಾಯಾಗದ ಸಂಕಲ್ಪದಲ್ಲಿ ಯಾವ ರೀತಿಯಾಗಿರ್ತಕ್ಕಂತಹದ್ದು ಮತ್ತು ಈ ಮಹಾಯಾಗದ ಪಾರಾಯಣವನ್ನು ಯಾವೆಲ್ಲ ವಿಧಿ ನಿಯಮಕ್ಕನುಸಾರವಾಗಿ ಮಾಡಬೇಕು, ನಮ್ಮಿಂದ ಇದು ಸಾಧ್ಯವಾಗ್ತದೆ ಹೇಳುವಂತಹ ಒಂದು ಅನೇಕ ಜನರ ಒಂದು ಪ್ರಶ್ನೆ ಹೇಳುವಂಥದ್ದಿದೆ. ಎಲ್ಲರೂ ಕೂಡ ಅದನ್ನು ಕೇಳಿದ್ದೀರಿ. ಅದಕ್ಕೋಸ್ಕರವಾಗಿ ಅದೆಲ್ಲದಕ್ಕೂ ಕೂಡ ಸವಿವರವಾಗಿ ಸ್ಪಷ್ಟವಾಗಿ ಇದರ ವಿಧಿ ನಿಯಮಗಳು ಯಾವ ರೀತಿ ಆಗಿರ್ತಕ್ಕಂತಹದ್ದು ಮತ್ತು ಇದರಲ್ಲಿ ಯಾವ ರೀತಿಯಾಗಿ ಪಾಲ್ಗೊಳ್ಳಬಹುದು ಮತ್ತು ಇದರಿಂದ ಯಾವ ರೀತಿಯಾಗಿರ್ತಕ್ಕಂತಹ ಉಪಯೋಗ ಆಗ್ತದೆ ಹೇಳುವಂತಹ ವಿಷಯಕವಾಗಿ ನಾವು ಸಂಪೂರ್ಣವಾಗಿ ನಿಮಗೆ ಮಾಹಿತಿಯನ್ನು ಕೊಡ್ತೇನೆ. ಒಂದು 5 ನಿಮಿಷ ಸಮಯವನ್ನು ಮಾಡಿಕೊಂಡು ಪೂರ್ತಿಯಾಗಿ ಗಮನ ಇಟ್ಟು ಈ ವಿಷಯವನ್ನು ಕೇಳಿ. ಮೊದಲನೇದಾಗಿ ಕೇಳಿರ್ತಕ್ಕಂತಹದ್ದು, ನಾವು ಇದಾಗಲೇ ಲಲಿತಾ ಸಹಸ್ರನಾಮ ಪಾರಾಯಣವನ್ನು ಮಾಡ್ತಾ ಇದ್ದೇವೆ. ಅದನ್ನು ನಿರಂತರವಾಗಿ ಮಾಡಿ ನಿಮಗೆ ಸಂಖ್ಯೆಯನ್ನು ಕೊಟ್ಟರೆ ಆಗ್ತದೆಯೋ ಅಥವಾ ಶ್ರೀವಿದ್ಯಾ ಪ್ರತಿಷ್ಠಾನದಲ್ಲೇ ನಾವು ಮೆಂಬರ್ ಆಗಬೇಕು, ಅಲ್ಲಿಯ ಪುಸ್ತಕವನ್ನೇ ಸ್ವೀಕರಿಸಿರಬೇಕು ಹೇಳುವಂತಹ ಒಂದು ಪ್ರಶ್ನೆ ಕೇಳಿದ್ದೀರಿ. ಇದಕ್ಕನುಸಾರವಾಗಿ ನೀವು ಶ್ರೀವಿದ್ಯಾ ಪ್ರತಿಷ್ಠಾನದಿಂದ ಪ್ರಕಟಿತವಾಗಿರ್ತಕ್ಕಂತಹ ಪುಸ್ತಕವನ್ನೇ ತೆಗೆದುಕೊಂಡು ಇಲ್ಲಿ ಮೆಂಬರ್ ಆಗಿ ಇದರಿಂದ ಪಾರಾಯಣವನ್ನು ಮಾಡಿದಾಗ ಮಾತ್ರ ನಾವು ಈ ಮಹಾಯಾಗದಲ್ಲಿ ನಿಮ್ಮನ್ನು ಸೇರಿಸಿಕೊಳ್ಳಲಿಕ್ಕೆ ಸಾಧ್ಯವಾಗ್ತದೆ. ಈ ಎರಡು ಕಾರಣದಿಂದ. ಮೊದಲನೇ ಕಾರಣ, ಅತಿ ಮುಖ್ಯವಾಗಿರ್ತಕ್ಕಂತಹ ಕಾರಣ ಅಂತಂದರೆ, ನಾವೇನು ಶ್ರೀವಿದ್ಯಾ ಪ್ರತಿಷ್ಠಾನದ ಪುಸ್ತಕವನ್ನು ಏನು ಪ್ರಿಂಟ್ ಮಾಡಿದ್ದೇವೆ, ಈ ಪುಸ್ತಕದಲ್ಲಿ ಲಲಿತಾ ಸಹಸ್ರನಾಮದ ಪಾರಾಯಣ ವಿಧಿಯ ವಿಶೇಷವಾಗಿರ್ತಕ್ಕಂತಹ ಒಂದು ವಿಧಾನ ಇರತಕ್ಕಂತಹದ್ದು. ಬೇರೆ ಇತರೆ ಪುಸ್ತಕಗಳಲ್ಲಿ ಈ ರೀತಿಯಾಗಿರ್ತಕ್ಕಂತಹ ವಿಧಾನ ಸಿಗಲಿಕ್ಕೆ ಸಾಧ್ಯ ಆಗೋದಿಲ್ಲ. ಇದು ನಾವೇನು ಲಲಿತಾ ಸಹಸ್ರನಾಮವನ್ನು ಸರ್ವ ಸೌಭಾಗ್ಯದಾಯಕ ಲಲಿತಾ ಸಹಸ್ರನಾಮ ಪಾರಾಯಣ ವಿಧಿ ಹೇಳುವಂಥದ್ದನ್ನು ನಾವಿದನ್ನು ಪ್ರಕಟ ಮಾಡಿರ್ತಕ್ಕಂಥದ್ದು ಇಲ್ಲಿದೆ. ಸರ್ವ ಸೌಭಾಗ್ಯದಾಯಕ ಕೋಟಿ ಲಲಿತಾ ಸಹಸ್ರನಾಮ ಮಹಾಯಾಗ ಎಂಬುದಾಗಿ. ಅಂದರೆ ಈ ನೀವೇನು ಪಾರಾಯಣವನ್ನು ಮಾಡಿರ್ತೀರಿ, ಆ ಪಾರಾಯಣಕ್ಕನುಸಾರವಾಗಿ ಕೊನೆಯಲ್ಲಿ ಇಲ್ಲಿ ಹೋಮ ಹೇಳುವಂಥದ್ದು ನಡೀತದೆ, ಅದರಿಂದ ಪ್ರಸಾದವನ್ನು ಕೊಡುವಂಥದ್ದು. ಹಾಗಾಗಿ ಹೋಮ ನಡೆಯುವ ಕಾರಣ ಇರೋದ್ರಿಂದ ಈ ವಿಧಾನದಲ್ಲಿ ಮಾಡಿದಾಗ ಮಾತ್ರ ಹೋಮ ಮಾಡಲಿಕ್ಕೆ ನಮಗೆ ಅನುಕೂಲವಾಗುವಂತಹದ್ದು. ಎರಡನೆಯದಾಗಿ ಈ ವಿಧಾನದಿಂದ ನೀವು ಮಾಡಿದಾಗ ಮಾತ್ರ ನಿಮಗೆ ಸೂಕ್ತವಾಗಿರ್ತಕ್ಕಂತಹ ಇದರ ಅನುಭವ ಹೇಳುವಂಥದ್ದು ಆಗಲಿಕ್ಕೆ ಸಾಧ್ಯವಾಗ್ತದೆ. ಹಾಗಾಗಿ ಸರ್ವ ಸೌಭಾಗ್ಯದಾಯಕವಾಗಿರ್ತಕ್ಕಂತಹ ವಿಧಾನ ಇದರಲ್ಲಿ ಇರೋದ್ರಿಂದ ಈ ಪುಸ್ತಕವನ್ನೇ ಬಳಸಿ ನೀವು ಪಾರಾಯಣವನ್ನು ಮಾಡಿದಾಗ ಮಾತ್ರ ನಮ್ಮ ಮಹಾಯಾಗದಲ್ಲಿ ನಿಮ್ಮನ್ನು ಸೇರಿಸಿಕೊಳ್ಳಲಿಕ್ಕೆ ಸಾಧ್ಯವಾಗುವಂಥದ್ದು. ಇನ್ನು ಈ ಹಿಂದೆ ಮಾಡಿರ್ತಕ್ಕಂತಹ ಸಂಖ್ಯೆಯನ್ನು ನಾವು ತಗೊಳ್ಳಿಕ್ಕೆ ಸಾಧ್ಯ ಆಗುವುದಿಲ್ಲ. ಈ ಸಂಕಲ್ಪವಾದ ಮೇಲೆ ಇದರಲ್ಲಿ ಯಾವ ರೀತಿ ಆಗಿರ್ತಕ್ಕಂಥ ಸಂಕಲ್ಪವಿದೆಯೋ ಈ ಸಂಕಲ್ಪಕ್ಕನುಸಾರವಾಗಿ ಈ ಪಾರಾಯಣವನ್ನು ಮಾಡಿದಾಗ ಮಾತ್ರ ಆ ಸಂಖ್ಯೆಯನ್ನು ನಾವು ಸ್ವೀಕರಿಸಲಿಕ್ಕೆ ಸಾಧ್ಯವಾಗುವಂಥದ್ದು. ಮತ್ತು ಈ ರೀತಿಯ ವಿಧಾನದಲ್ಲಿ ಮಾಡಿದಾಗ ಮಾತ್ರ ನಿಮಗೂ ಕೂಡ ಈ ಮಾಡಿದವರಿಗೂ ಕೂಡ ಅದರ ಒಂದು ಸರ್ವ ಸೌಭಾಗ್ಯದಾಯಕ ಹೇಳುವಂಥ ಏನು ಶಬ್ದವನ್ನು ಹೇಳ್ತಾ ಇದ್ದೇವೆಯೋ ಅದರ ಸಂಪೂರ್ಣವಾಗಿರ್ತಕ್ಕಂತಹ ಅನುಭವ ಕೂಡ ನಿಮಗೆ ಆಗುವಂಥದ್ದು. ಇನ್ನು ಎರಡನೇದಾಗಿ ನಾವು ಮೆಂಬರ್ ಆಗಬೇಕು ಹೇಳುವಂಥ ವಿಷಯ ಹೇಳಿರ್ತಕ್ಕಂತಹದ್ದು, ಯಾರೆಲ್ಲ ಇದರಲ್ಲಿ ಪಾಲ್ಗೊಂಡಿದ್ದಾರೆ ಮತ್ತು ಎಷ್ಟು ಜನಸಂಖ್ಯೆಯಲ್ಲಿ ಸೇರಿದ್ದಾರೆ, ಯಾರೆಲ್ಲರಿಗೂ ಕೂಡ ಯಾವ ಅವರ ಆವಾವ ಸಮಯಕ್ಕನುಸಾರವಾಗಿ ಅವರ ಸಂಖ್ಯೆಯನ್ನು ನಾವು ಮಹಾಯಾಗ ಇಡುವ ಪೂರ್ವದಲ್ಲಿ ಯಾರ್ಯಾರದ್ದು ಎಷ್ಟೆಷ್ಟು ಸಂಖ್ಯೆ ಆಗಿದೆ ಹೇಳುವಂಥದ್ದನ್ನು ಅವರ ಏನು ವಿಳಾಸ ಮತ್ತು ಫೋನ್ ನಂಬರ್ ಏನು ಕೊಟ್ಟಿರ್ತಾರೆ ಅದರ ಮುಖಾಂತರವಾಗಿ ಸಂಪರ್ಕಿಸಿ ಅವರಿಂದ ನಾವು ತಿಳಿದುಕೊಳ್ಳಲಿಕ್ಕೆ ಸಾಧ್ಯವಾಗ್ತದೆ. ಮತ್ತು ಕೊನೆಯ ಯಾಗದ ಕೊನೆಯಲ್ಲಿ ಅವರಿಗೆ ಪ್ರಸಾದಕ್ಕಾಗಿ ಬರಲಿಕ್ಕೆ ಕರೀಲಿಕ್ಕೋಸ್ಕರವಾಗಿಯೂ ಕೂಡ ನಮಗೆ ಅನುಕೂಲವಾಗಿರ್ತಕ್ಕಂಥದ್ದು. ಹಾಗಾಗಿ ಶ್ರೀವಿದ್ಯಾ ಪ್ರತಿಷ್ಠಾನದಲ್ಲಿ ಮೆಂಬರ್ ಆಗಿ ಮತ್ತು ಈ ಪುಸ್ತಕವನ್ನು ಸ್ವೀಕರಿಸಿದಾಗ ಮಾತ್ರ ಅಲ್ಲಿಂದ ಈ ಅವರ ಸಂಖ್ಯೆಯನ್ನು ನಾವು ಪರಿಗಣಿಸಲಿಕ್ಕೆ ಸಾಧ್ಯವಾಗುವಂಥದ್ದು. ಇನ್ನು ಕೆಲವರು ಕೇಳಿದ್ದೀರಿ, ನಾವು ಮನೆಯಲ್ಲಿ 4 ಮಂದಿ ಮಾಡಲಿಕ್ಕೆ ಇಷ್ಟಪಡ್ತಾ ಇದ್ದೇವೆ ಪಾರಾಯಣವನ್ನು, 4 ಮಂದಿನೂ ಮೆಂಬರ್ ಆಗಬೇಕು ಅಥವಾ ಒಂದು ಪುಸ್ತಕವನ್ನು ತೆಗೆದುಕೊಂಡ್ರೆ ಸಾಕು ಅಥವಾ ಮನೆಯಲ್ಲಿ ಒಬ್ಬರೇ ಮಾಡಬೇಕು ಹೇಳುವಂಥ ವಿಷಯವನ್ನು ಕೂಡ ಕೇಳಿದ್ದೀರಿ. ಇಲ್ಲಿ ಮನೆಯಲ್ಲಿ ನಿಮಗೆ 4 ಮಂದಿಗೂ 4 ಪುಸ್ತಕ ಬೇಕು ಅಂತಂದ್ರೆ 4 ಮಂದಿ ತಗೊಳ್ಬಹುದು, ಯಾವುದೇ ರೀತಿಯಾಗಿರ್ತಕ್ಕಂತಹ ತೊಂದರೆ ಇಲ್ಲ. ಮನೆಯಲ್ಲಿ ಒಂದು ಪುಸ್ತಕವನ್ನು ತೆಗೆದುಕೊಂಡು 4 ಮಂದಿಯೂ ಕೂಡ ಮಾಡಬಹುದು. 4 ಜನ ಮಾಡಿದಂತಹ ಪಾರಾಯಣ ಸಂಖ್ಯೆಯನ್ನು ಒಂದೇ ಕಡೆ ಹಚ್ಚಲಿಕ್ಕೂ ಯಾವುದೇ ರೀತಿಯಾಗಿರ್ತಕ್ಕಂತಹ ತೊಂದರೆ ಇಲ್ಲ. ಒಂದು ಮನೆಯಲ್ಲಿ 4 ಮಂದಿ ಒಬ್ಬರು ಮಾಡಬೇಕು ಇಬ್ಬರು ಮಾಡಬೇಕು ಹೇಳುವಂಥದ್ದಿಲ್ಲ, ಅಥವಾ ಸ್ತ್ರೀಯರೇ ಮಾಡಬೇಕು ಅಥವಾ ಪುರುಷರೇ ಮಾಡಬೇಕು ಹೇಳುವಂತಹ ವಿಧಿಯೂ ಕೂಡ ಇಲ್ಲ. ಅವಿವಾಹಿತ ಸ್ತ್ರೀಯರು ಮಾಡಬಾರ್ದು ಅಂತಂದರೆ ಅವಿವಾಹಿತವಾಗಿರ್ತಕ್ಕಂತಹ ಸ್ತ್ರೀಯರು ನೀಡ್ತಾರೆ, ಅವ್ರು ಮಾಡಬಾರ್ದು. ವಿವಾಹಿತ ಸ್ತ್ರೀಯರಾಗಿರಬೇಕು, ವಿವಾಹಿತ ಪುರುಷರಾಗಿರಬೇಕು, ಅಥವಾ ಅವಿವಾಹಿತ ಪುರುಷರು ನಡೀತದೆ, ಅವಿವಾಹಿತ ಸ್ತ್ರೀಯರು ಮಾಡಲಿಕ್ಕೆ ಇದರಲ್ಲಿ ಅವಕಾಶ ಇಲ್ಲ. ಹಾಗಾಗಿ ಮನೆಯಲ್ಲಿರ್ತಕ್ಕಂತಹ 4 ಮಂದಿಯೂ ಕೂಡ ಮಾಡಬಹುದು. ನಿಮಗೆ 4 ಜನಕ್ಕೂ 4 ಪುಸ್ತಕಗಳು ಬೇಕು ಅಂತ ಹೇಳಿದ್ರೆ 4 ಮಂದಿ ಕೂಡ ಮೆಂಬರ್ ಆಗಬೇಕು. ಪುಸ್ತಕ ಯಾರ್ಯಾರಿಗೆ ಬೇಕೋ ಅವರೆಲ್ಲರಿಗೂ ಕೂಡ ಮೆಂಬರ್ ಆಗಬೇಕು ಅನ್ನುವಂಥದ್ದನ್ನು ಪ್ರತಿಷ್ಠಾನದ ಸಮಿತಿ ನಿರ್ಣಯ ಮಾಡಿರ್ತಕ್ಕಂಥದ್ದು. ಮೆಂಬರ್ ಆಗಲಿಕ್ಕೋಸ್ಕರವಾಗಿ ಶ್ರೀವಿದ್ಯಾ ಪ್ರತಿಷ್ಠಾನದ ಈ ಕೋಟಿ lalita sahasranama ಮಹಾಯಾಗದ ಮೆಂಬರ್ ಆಗಲಿಕ್ಕೋಸ್ಕರವಾಗಿ ಮಹಾಯಾಗ ಸಮಿತಿ ಹೇಳುವಂತಹದ್ದು 101 ರೂಪಾಯಿಯನ್ನು ಮಹಾಯಾಗದ ಕಾಣಿಕೆ ಎಂಬುದಾಗಿ ನಿರ್ಣಯ ಮಾಡಿರ್ತಕ್ಕಂಥದ್ದು. ಕಾರಣ ಯಾಕೆ ಅಂತಂದರೆ ಎಲ್ಲರೂ ಮಹಾಯಾಗದಲ್ಲಿ ಪಾಲ್ಗೊಂಡಿರ್ತಾರೆ, ಅವರು ಯಾವ ರೀತಿಯಾಗಿರ್ತಕ್ಕಂತಹ ಪಾರಾಯಣ ಮಾಡಿ ಜಪ ಸೇವೆಯನ್ನು ಮಾಡಿರ್ತಾರೆಯೋ ಅದೇ ರೀತಿಯಲ್ಲಿ ಅವರ ಕಾಣಿಕೆಯು ಕೂಡ ಮಹಾಯಾಗದಲ್ಲಿ ಸಂದಲಿ ಎಂಬಂತಹ ಒಂದು ಉದ್ದೇಶವನ್ನು ಇಟ್ಟುಕೊಂಡು ಈ ಯಾಗದ ಕಾಣಿಕೆ ಎಂಬುದಾಗಿ 101 ರೂಪಾಯಿಯನ್ನು ಒಂದು ಮೆಂಬರಿಂದ ಸ್ವೀಕಾರ ಮಾಡುವಂತಹ ಒಂದು ವ್ಯವಸ್ಥೆಯನ್ನು ಕೂಡ ಸಮಿತಿ ಹೇಳುವಂಥದ್ದು ನಿರ್ಣಯ ತಗೊಂಡಿರ್ತಕ್ಕಂಥದ್ದು. ಇನ್ನು ನಮ್ಮ ಅಭಿಪ್ರಾಯದಲ್ಲಿ ಮನೆಯಲ್ಲಿರ್ತಕ್ಕಂತಹ ಎಲ್ಲರೂ ಕೂಡ ಪ್ರತಿನಿತ್ಯವೂ ಕೂಡ ಸಾಯಂಕಾಲದಲ್ಲಿ ಅಥವಾ ಪ್ರಾತಃ ಕಾಲದಲ್ಲಿ ಒಂದು ಪ್ರಾರಂಭ ಮಾಡಿದಾಗ ಒಂದು ಅರ್ಧ ಗಂಟೆ ಬೇಕಾಗ್ಬೋದು. ಹೊಸದಾಗಿ ಏನು lalita sahasranama ಓದಲಿಕ್ಕೆ ಪ್ರಾರಂಭ ಮಾಡ್ತಾರೆಯೋ ಅವರಿಗೆ ಒಂದು ಅರ್ಧ ಗಂಟೆ ಬೇಕಾಗ್ಬೋದು. ರೂಢಿ ಆದಮೇಲೆ ಒಂದು 15 ನಿಮಿಷಕ್ಕೆ ಮುಗೀತದೆ. ಹಾಗಾಗಿ ನಮ್ಮ ಅಭಿಪ್ರಾಯದಲ್ಲಿ ಮನೆಯಲ್ಲಿ ಎಷ್ಟು ಮಂದಿ ಇರ್ತೀರಿಯೋ ಅವರೆಲ್ಲರೂ ಕೂಡ ಪ್ರತಿನಿತ್ಯವೂ ಕೂಡ ದೇವರ ಮುಂದೆ ಕುಂತು ಒಂದು 15 ನಿಮಿಷ 20 ನಿಮಿಷ ಈ lalita sahasranama ಪಾರಾಯಣವನ್ನು ಮಾಡುವಂತಹ ರೂಢಿಯನ್ನು ಹಬ್ಬಿಸಿಕೊಳ್ಳಿ. ಇದರಿಂದ ಎರಡು ಉಪಯೋಗ ಆಗುವಂಥದ್ದು. ಮೊದಲನೆಯದಾಗಿ ಈ ಯಾಗದಲ್ಲಿ ಸಂಪೂರ್ಣವಾಗಿ ಪಾಲ್ಗೊಂಡಂತಹ ಒಂದು ವ್ಯವಸ್ಥೆ ಆಗ್ತದೆ. ಎರಡನೇದಾಗಿ ಈ lalita sahasranama ಸರ್ವ ಸೌಭಾಗ್ಯದಾಯಕವಾಗಿರ್ತಕ್ಕಂತಹ lalita sahasranama ಪಾರಾಯಣ ವಿಧಿ ಆಗಿರೋದ್ರಿಂದ ಇದರ ಪ್ರಭಾವ, ಇದರ ಪರಿಣಾಮ ಹೇಳುವಂಥ ಅತಿ ಶೀಘ್ರವಾಗಿ ನಿಮ್ಮ ಮನೆಯಲ್ಲಿ ಕಾಣಿಸಲಿಕ್ಕೆ ಪ್ರಾರಂಭವಾಗ್ತದೆ. ಮನೆಯಲ್ಲಿ ಅತಿ ಶೀಘ್ರವಾಗಿ ಸಾತ್ವಿಕವಾಗಿರ್ತಕ್ಕಂತಹ ಕಂಪನ ಪ್ರಾರಂಭವಾಗುವಂಥದ್ದು, ಮನೆಯಲ್ಲಿ ಸುಖ, ಶಾಂತಿ, ನೆಮ್ಮದಿ, ಸೌಖ್ಯ ಇತ್ಯಾದಿಗಳೆಲ್ಲವೂ ಕೂಡ ಬರಲಿಕ್ಕೆ ಸಾಧ್ಯವಾಗುವಂಥದ್ದು, ಕಷ್ಟ ನಷ್ಟಗಳೆಲ್ಲವೂ ಕೂಡ ದೂರವಾಗಿ ಭಗವತಿಯ ಅನುಗ್ರಹ ಹೇಳುವಂಥದ್ದು ಪ್ರಾಪ್ತವಾಗಲಿಕ್ಕೆ ಅತಿ ಶೀಘ್ರವಾಗಿ ನಮಗೆ ಭಗವತಿಯ ಅನುಗ್ರಹ ಹೇಳುವಂಥದ್ದಾಗುವಂಥದ್ದು. ಯಾಕೆಂತಂದರೆ ಮನೆಯಲ್ಲಿ ಯಾರೋ ಒಬ್ಬರು ಮಾಡೋಕ್ಕಿಂತ ಎಲ್ಲರೂ ಮಾಡಿದಾಗ ಆ ಸಮಯದಲ್ಲಿ ಮನೆಯ ವಾತಾವರಣವೇ ಪರಿವರ್ತನೆ ಆಗಿಬಿಡ್ತದೆ. ಮತ್ತು ಮನೆಯಲ್ಲಿ ಇರ್ತಕ್ಕಂಥ ಹುಡುಗರಿಗೆ, ಮಕ್ಕಳಿಗೆ ಎಲ್ಲರಿಗೂ ಕೂಡ ಒಂದು ಉತ್ತಮವಾಗಿರ್ತಕ್ಕಂತಹ ಒಂದು ಸಂಸ್ಕಾರ ಹೇಳುವಂಥದ್ದು ಪ್ರಾಪ್ತವಾಗ್ತದೆ. ಹಾಗಾಗಿ ನಮ್ಮ ಅಭಿಪ್ರಾಯದಲ್ಲಿ ನೀವು ಒಂದೇ ಪುಸ್ತಕವನ್ನು ತೆಗೆದುಕೊಳ್ಳಿ ಅಥವಾ 4 ಪುಸ್ತಕವನ್ನು ತೆಗೆದುಕೊಳ್ಳಿ, ಏನು ಅದರ ಬಗ್ಗೆ ಏನು ವ್ಯತ್ಯಾಸ ಇಲ್ಲ. ಆದರೆ ಆ ಸಮಯದಲ್ಲಿ ಯಾವುದೋ ಒಂದು ಸಮಯವನ್ನು ನಿಗದಿ ಮಾಡಿಕೊಳ್ಳಿ. ಬೆಳಿಗ್ಗೆ ಸಾಧ್ಯವಾಗ್ತದೆ ಅಂತಂದರೆ ಬೆಳಿಗ್ಗೆ ಮಾಡಿ, ಅಥವಾ ಸಂಧ್ಯಾಕಾಲದಲ್ಲಿ ಸಾಧ್ಯವಾಗ್ತದೆ ಅಂದರೆ ಸಂಧ್ಯಾಕಾಲದಲ್ಲಿ ಮಾಡಿ, ಅಥವಾ ರಾತ್ರಿ ಸಾಧ್ಯ ಆಗ್ತದೆ ಅಂದರೆ ರಾತ್ರಿ ಮಾಡಿ. ಆ ಸಮಯದಲ್ಲಿ ಮನೆಯವರೆಲ್ಲರೂ ಕೂಡ ಆ ಸಮಯದಲ್ಲಿ ಕೂತ್ಕೊಳ್ಳಿ. ಈ ಮನೆಯಲ್ಲಿ ಎಷ್ಟು ಮಂದಿ ಇದ್ದೀರೋ ಅವರೆಲ್ಲರೂ ಕೂತ್ಕೊಂಡು ಪಾರಾಯಣವನ್ನು ಮಾಡಿ. ಪಾರಾಯಣದ ಸಂಖ್ಯೆಯೂ ಕೂಡ ಜಾಸ್ತಿ ಆಗ್ತದೆ, ನಿಮಗೂ ಕೂಡ ನಿಮ್ಮ ಮನೆಯಲ್ಲಿ ಅನುಭವ ಕೂಡ ಅತಿ ಶೀಘ್ರವಾಗಿ ಆಗಲಿಕ್ಕೆ ಪ್ರಾರಂಭವಾಗ್ತದೆ. ಹಾಗಾಗಿ ಹೆಚ್ಚಿನ ಸಂಖ್ಯೆಯಲ್ಲಿ ಪಾರಾಯಣ ಮಾಡುವಂತಹ ಒಂದು ವ್ಯವಸ್ಥೆಯನ್ನು ಇಟ್ಟುಕೊಳ್ಳಿ. ಮೂರನೇದಾಗಿ, ಇದು ಯಾವ ಸಮಯದಲ್ಲಿ ನಾವು ಮಾಡಬೇಕು ಅನ್ನುವಂಥ ಒಂದು ಪ್ರಶ್ನೆಯನ್ನು ಕೂಡ ಕೇಳಿದ್ದೀರಿ. ಪ್ರಾತಃ ಕಾಲದಲ್ಲೂ ಮಾಡಬಹುದು, ಸಾಯಂಕಾಲದಲ್ಲೂ ಕೂಡ ಮಾಡಬಹುದು. ಅತೀವ ಪ್ರಶಸ್ತ ಹೇಳುವಂಥದ್ದು ಸಂಧ್ಯಾ ಸಮಯದಲ್ಲಿ ಈ ಪಾರಾಯಣವನ್ನು ಮಾಡುವಂಥದ್ದು ಅತೀವ ಪ್ರಶಸ್ತವಾಗಿರ್ತಕ್ಕಂಥದ್ದು. ಬೇರೆ ಸಮಯದಲ್ಲಿ ಮಾಡಬಾರ್ದು ಅಂತ ಏನಿಲ್ಲ, ಬೇರೆ ಸಮಯದಲ್ಲೂ ಕೂಡ ಮಾಡಬಹುದು. ಆದರೆ ಮಾಡಬೇಕಾದ್ರೆ ಶುದ್ಧವಾದ ವಸ್ತ್ರವನ್ನು ಧರಿಸಿರಬೇಕು ಮತ್ತು ಸ್ತ್ರೀಯರು ತಿಂಗಳದ ರಜೆ ಆ ಸಮಯದಲ್ಲಿ ಇದ್ದಿರಬಾರ್ದು. ಇದೆರಡು ವಿಧಿಯನ್ನು ಇದು ಮಾಡಿರಬೇಕು. ಮತ್ತು ಈ ಪಾರಾಯಣದಲ್ಲಿ ಯಾರೆಲ್ಲ ಪಾಲ್ಗೊಂಡಿರ್ತಾರೋ ಅವರೆಲ್ಲವೂ ಕೂಡ ಸಾತ್ವಿಕವಾಗಿರ್ತಕ್ಕಂತಹ ಆಹಾರವನ್ನು ಸ್ವೀಕಾರವನ್ನು ಮಾಡಬೇಕು. ಈ ಪುಸ್ತಕದಲ್ಲಿ ನಾವು ಯಾವ ರೀತಿಯಾಗಿ ಇರಬೇಕು ಅನ್ನುವಂಥ ಒಂದು ವಿಧಿ ನಿಯಮಗಳನ್ನು ಕೂಡ ನಾವು ಈ ಪುಸ್ತಕದಲ್ಲಿ ಹಾಕಿದ್ದೇವೆ. ಅದನ್ನು ಸ್ಪಷ್ಟವಾಗಿ ನೋಡಿಕೊಳ್ಳಿ. ಇದರಲ್ಲಿ ಸಂಕಲ್ಪವನ್ನು ಯಾವ ರೀತಿಯಾಗಿ ಮಾಡಬೇಕು ಹೇಳುವಂಥ ಒಂದು ವ್ಯವಸ್ಥೆಯನ್ನು ಕೂಡ ಹಾಕಿದ್ದೇವೆ. ಅಷ್ಟೇ ಅಲ್ಲದೆ ಭಗವತಿಯ ಪೂಜೆಯನ್ನು ಮಾಡುವಂತಹ ಒಂದು ಚಿಕ್ಕ ವಿಧಾನ, ಪಂಚೋಪಚಾರ ಪೂಜೆಯನ್ನು ಮಾಡಿಕೊಂಡು ಮಾಡುವಂತಹ ಒಂದು ವಿಧಿಯನ್ನು ಕೂಡ ಇದರಲ್ಲಿ ಹಾಕಿರ್ತಕ್ಕಂಥದ್ದು. ಕೊನೆಯಲ್ಲಿ ಈ ಪಾರಾಯಣ ಪದ್ಧತಿಗನುಸಾರವಾಗಿ ಜಪವನ್ನು ಮಾಡುವಂತಹ ವಿಧಿಯನ್ನು ಕೂಡ ಇದರಲ್ಲಿ ಹಾಕಿರುವಂಥದ್ದು. ಕೊನೆಯಲ್ಲಿ ಸಹಸ್ರನಾಮ ಪಾರಾಯಣ ಆದಮೇಲೆ ವಿಷ್ಣು ಅಷ್ಟೋತ್ತರ ನಾಮ ಪಾರಾಯಣ ಮಾಡುವಂತಹ ಒಂದು ಏನು ವಿಧಿ ಇದೆಯೋ ಇದರಲ್ಲಿ ಅದೆಲ್ಲವೂ ಕೂಡ ಹಾಕಿದ್ದೇವೆ. ಮತ್ತು ಯಾವ ರೀತಿಯಾಗಿರಬೇಕು, ಯಾವ ರೀತಿಯಾದಂಥ ರೂಲ್ಸ್ ಮತ್ತು ವಿಧಿ ನಿಯಮಗಳಿದೆ ಹೇಳುವಂಥದ್ದನ್ನು ಕೂಡ ಈ ಪುಸ್ತಕದಲ್ಲಿ ಹಾಕಿದ್ದೇವೆ. ನೀವು ಮೆಂಬರ್ ಆಗಿ ಈ ಪುಸ್ತಕವನ್ನು ಸ್ವೀಕಾರ ಮಾಡಿದ ಮೇಲೆ ನಿಮಗೆ ಯಾವ ರೀತಿಯಾಗಿ ನಾವು ಇರಬೇಕು ಹೇಳುವಂಥದ್ರ ಬಗ್ಗೆ ಸ್ಪಷ್ಟವಾದಂತಹ ನಿಖರವಾಗಿರ್ತಕ್ಕಂಥ ಒಂದು ಮಾಹಿತಿ ಹೇಳುವಂಥದ್ದು ಸಿಗ್ತದೆ. ಇನ್ನು ಬೇರೆ ರೀತಿಯಾಗಿರ್ತಕ್ಕಂಥ ಯಾವುದೇ ರೀತಿಯಾಗಿರ್ತಕ್ಕಂಥ ಸಂಶಯ ಇದೆ ಅಂತ ಹೇಳಾದರೆ ಶ್ರೀವಿದ್ಯಾ ಪ್ರತಿಷ್ಠಾನದ ನಂಬರಿಗೆ ಸಂಪರ್ಕವನ್ನು ಮಾಡಿ ಅದರ ಮುಖಾಂತರವಾಗಿ ನೀವು ತಿಳಿದುಕೊಳ್ಳಬಹುದು.
ಇನ್ನೊಂದು ಪ್ರಶ್ನೆಯನ್ನು ಕೇಳಿದ್ದೀರಿ, ನಾವು ಮನೆಯಲ್ಲಿ 4 ಮಂದಿ ಪಾರಾಯಣವನ್ನು ಮಾಡ್ತಾ ಇದ್ದೇವೆ ಅಂತ ಹೇಳಾದರೆ ಒಂದೇ ಪುಸ್ತಕವನ್ನು ತೆಗೆದುಕೊಂಡಿದ್ದೇವೆ, 4 ಮಂದಿ ಪಾರಾಯಣವನ್ನು ಮಾಡ್ತಾ ಇದ್ದೇವೆ, ಮೆಂಬರ್ ಇದ್ದವರು ಒಬ್ಬರೇ ಇದ್ದಾರೆ, 4 ಮಂದಿ ಮಾಡಿದಾಗ ನಾವು 4 ಸಂಖ್ಯೆಯನ್ನು ಹಚ್ಚಬೇಕು, ಒಂದೇ ಸಂಖ್ಯೆಯನ್ನು ಹಚ್ಚಬೇಕು ಹೇಳುವಂಥ ಒಂದು ಸಂಶಯವನ್ನು ಕೂಡ ಕೇಳಿದ್ದೀರಿ. ಇದಕ್ಕೆ ನೀವು ಮೆಂಬರ್ ಒಬ್ಬರೇ ಇದ್ದರೂ ಕೂಡ 4 ಮಂದಿ ಸೇರಿ ಪಾರಾಯಣವನ್ನು ಮಾಡ್ತಾ ಇದ್ದೀರಿ ಅಂತಂದರೆ ಸಂಖ್ಯೆಯನ್ನು 4 ಅಂತ ಹಚ್ಚಬಹುದು, ಒಂದು ಅಂತ ಹಚ್ಚಬೇಕು ಅಂತೇನಿಲ್ಲ. ಮೆಂಬರ್ ಎಷ್ಟಿದ್ದಾರೆ ಅವರಿಗೆ ಮಾತ್ರ ಆ ರೀತಿ ಅಂತಲ್ಲ, ಎಷ್ಟು ಮಂದಿ ಒಂದು ಸಮಯದಲ್ಲಿ ಎಷ್ಟು ಪಾರಾಯಣವಾಗಿದೆಯೋ ಅಷ್ಟು ಸಂಖ್ಯೆಯನ್ನು ಹಚ್ಚಬಹುದು. ಪುಸ್ತಕ ಎಷ್ಟು ತಗೊಂಡಿದ್ದೀರಿ ಹೇಳುವಂಥದ್ದು ಮುಖ್ಯ ಆಗುವುದಿಲ್ಲ. ಪ್ರತಿನಿತ್ಯವೂ ನೀವು ಮಾಡಿದಂತಹ ಸಮಯದಲ್ಲಿ ಅದನ್ನು ಹಚ್ಚಬಹುದು. ಇದರಲ್ಲಿ ಈ ಪುಸ್ತಕದ ಕೊನೆಯ ಪೇಜ್ನಲ್ಲಿ ನಾವು ಹಚ್ಚುವಂತಹ ಒಂದು ವಿಧಿಯನ್ನು ಇಟ್ಟಿದ್ದೇವೆ, ಅದೇ ಪ್ರಕಾರದಲ್ಲಿ ಹಚ್ಚಬೇಕು. ಯಾಕಂದರೆ ಆರತಿ ಹಚ್ಚಿದಾಗ ನಮ್ಮ ಕೊನೆಯಲ್ಲಿ ಅದರ ಒಂದು ಕ್ಯಾಲ್ಕುಲೇಷನ್ ಮಾಡಿ ಎಷ್ಟು ಸಂಖ್ಯೆ ಆಗಿದೆ ಹೇಳಿ ತಿಳಿದುಕೊಳ್ಳಿಕ್ಕೆ ನಮಗೆ ಅನುಕೂಲವಾಗುವಂಥದ್ದು. ಮತ್ತು ಈ ಕೊನೆಯ ಪೇಜಿನಲ್ಲಿ ಏನು ನಾವು ಇಟ್ಟಿದ್ದೇವೆಯೋ, ಸಂಖ್ಯೆಯನ್ನು ಹಚ್ಚುವಂಥ ವಿಧಿಯನ್ನು ಇಟ್ಟಿದ್ದೇವೆಯೋ ಅದರಲ್ಲಿ ಅದು ತುಂಬುತ್ತು ಅಂತ ಹೇಳಾದರೆ ಸಂಖ್ಯೆ ಹಚ್ಚಲಿಕ್ಕೆ ಮತ್ತೆ ಜಾಗ ಇಲ್ಲ ಅಂತಂದ್ರೆ ಅದಕ್ಕೆ ಬೇರೆ ಪೇಪರ್ನ ಎಡಿಷನ್ ಮಾಡಬಹುದು. ಆದರೆ ಕೊನೆಯಲ್ಲಿ ಆ ಪೇಜನ್ನು ನೀವು ಅದನ್ನು ಈ ಪೇಜನ್ನು ತೆಗೆದು ನಮಗೆ ಕಳಿಸಬೇಕಾಗ್ತದೆ. ಯಾಕಂದರೆ ಅದರಲ್ಲಿ ನಿಮ್ಮ ಫೋನ್ ನಂಬರು ವಿಳಾಸ ಇರೋದ್ರಿಂದ, ನಮ್ಮ ಬಿಲ್ ಬುಕ್ನಲ್ಲೂ ಕೂಡ ಫೋನ್ ನಂಬರು ವಿಳಾಸ ಇರೋದ್ರಿಂದ ಇದೆರಡಕ್ಕೂ ಮ್ಯಾಚ್ ಮಾಡಿ ಯಾರು ಮಾಡಿದ್ದಾರೆ, ಹಾಂ ಇವ್ರು ಮಾಡಿದ್ದಾರೆ, ತಗೊಂಡವರು ಇವ್ರದ್ದು ಇಷ್ಟು ಸಂಖ್ಯೆ ಇಷ್ಟ ಆಗಿದೆ ಅಂಥೇಳಿ ನಮಗೊಂದು ಪಕ್ಕಾ ನಿಖರವಾಗಿರ್ತಕ್ಕಂಥ ಮಾಹಿತಿ ಸಿಗ್ತದೆ. ಯಾರ್ದು ಸಿಗಲಿಲ್ವೋ ಅವರ ಸಂಪರ್ಕ ನಮ್ಮ ಇದರಲ್ಲಿ ಏನು ಬಿಲ್ ಬುಕ್ನಲ್ಲಿ ಇರ್ತದೆಯೋ ಅವರಿಗೆ ಸಂಪರ್ಕ ಮಾಡಿ ಪುನಃ ನಿಮ್ಮ ಸಂಖ್ಯೆ ಆಗಿದೆಯೋ, ನೀವು ಜಪ ಮಾಡಿದ್ದೀರೋ ಅಂತೇಳಿ ಕೇಳಲಿಕ್ಕೂ ಕೂಡ ಅನುಕೂಲ ಆಗ್ತದೆ. ಅಷ್ಟೇ ಅಲ್ಲದೆ ಯಾರೆಲ್ಲ ಈ ಸಂಕಲ್ಪ ಮಾಡಿಕೊಂಡು ಪಾರಾಯಣವನ್ನು ಮಾಡಿದಾರೆಯೋ ಅವರ ಮಾಡಿರ್ತಕ್ಕಂತಹ ಪಾರಾಯಣಕ್ಕೆ ಹೋಮ ಮಾಡಲಿಕ್ಕೆ ನಮಗೆ ಸ್ಪಷ್ಟವಾಗಿರ್ತಕ್ಕಂಥ ನಿಖರವಾಗಿರ್ತಕ್ಕಂತಹ ಒಂದು ಸಂಖ್ಯೆ ಹೇಳುವಂಥದ್ದು ಲೆಕ್ಕಕ್ಕೆ ಸಿಗ್ತದೆ. ಹಾಗಾಗಿ ಈ ರೀತಿಯಾಗಿರ್ತಕ್ಕಂತಹ ಒಂದು ವ್ಯವಸ್ಥೆಯನ್ನು ಮಾಡಿದ್ದೇವೆ. ಅದಕ್ಕನುಗುಣವಾಗಿ ಅದನ್ನು ಸರಿಯಾದಂತಹ ರೀತಿಯಲ್ಲಿ ಹಚ್ಚಬೇಕು. ಪಟ್ಟಿಯಲ್ಲಿ ಪ್ರತಿನಿತ್ಯವೂ ಕೂಡ ಹಚ್ಚಬಹುದು. ನೀವು 4 ಮಾಡಿದಿರಿ ಅಂತಂದ್ರೆ 4 ಹಚ್ಚಬಹುದು, ಅಥವಾ ಒಬ್ಬರೇ ಮಾಡಿದಿರಿ ಅಂತಂದ್ರೆ ಒಂದೊಂದು ಹಚ್ಚಬಹುದು. ಪ್ರತಿನಿತ್ಯವೂ ಕೂಡ ಒಂದೇ ಪಾರಾಯಣ ಮಾಡಬೇಕು ಹೇಳುವಂಥದ್ದು ಏನು ವಿಧಿ ಇಲ್ಲ. ನೀವು ಬೆಳಿಗ್ಗೆ ಮಾಡಬಹುದು, ಬೆಳಿಗ್ಗೆ ಒಂದು ಪಾರಾಯಣ ಮಾಡಿದಿರಿ, ಸಂಜೆ ಇನ್ನೊಂದನ್ನು ಮಾಡಿದಿರಿ, ರಾತ್ರಿ ಮತ್ತೊಂದನ್ನು ಮಾಡಿದಿರಿ, ಸಮಯ ಇದೆ ಅಂತಂದ್ರೆ ಎಷ್ಟು ಬೇಕಾದರೂ ಮಾಡಬಹುದು. ಪ್ರತಿನಿತ್ಯದಲ್ಲಿ ನೀವು 3, 4, 5 ಎಷ್ಟು ಹೀಗೆ ಸಾಧ್ಯತೆ ಆಗ್ತಂದ್ರೆ ಆ ರೀತಿಯಾಗೂ ಕೂಡ ಮಾಡಬಹುದು. ಅನೇಕರು ಉತ್ಸುಕರು ಆ ರೀತಿಯಾಗಿ ಇದ್ದಿರ್ತಾರೆ. ನಾವು ಒಂದೇ ಪಾರಾಯಣವನ್ನು ದಿವಸದಲ್ಲಿ ಮಾಡಬೇಕು ಅಥವಾ ಅನೇಕ ಪಾರಾಯಣಗಳನ್ನು ಕೂಡ ಮಾಡಿದರೆ ಬರ್ತದೆ, ನಮಗೆ ಸಮಯ ಇದೆ, ಇವತ್ತು ನಾವು 4-5 ಪಾರಾಯಣವನ್ನು ಮಾಡಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ ಅಂತ ಹೇಳಿದ್ರೆ 4-5 ಪಾರಾಯಣಗಳನ್ನು ಕೂಡ ಖಂಡಿತವಾಗಿ ಮಾಡಬಹುದು. ಒಂದು ದಿವಸದಲ್ಲಿ ಒಂದೇ ಪಾರಾಯಣ ಮಾಡಬೇಕು ಅಥವಾ ಎರಡೇ ಮಾಡಬೇಕು ಅಂತ ವಿಧಿ ಇಲ್ಲ. ಆದರೆ ನೀವು ಎಷ್ಟು ಮಾಡಿದ್ದೀರೋ ಮಾಡಿದಂತಹ ಸಂಖ್ಯೆಯನ್ನು ಸ್ಪಷ್ಟವಾಗಿ ನಿಖರವಾಗಿ ನಮೂದಿಸಿ ಅದನ್ನು ನಮಗೆ ತಿಳಿಸುವಂಥ ಒಂದು ವ್ಯವಸ್ಥೆಯನ್ನು ಮಾಡಬೇಕು. ಇನ್ನು ನಾವು 3 ತಿಂಗಳಿಗೆ ಒಂದ್ಸರಿ ಅಥವಾ 6 ತಿಂಗಳಿಗೆ ಒಂದ್ಸರಿ ನಿಮ್ಮನ್ನು ಸಂಪರ್ಕ ಮಾಡಿ, ಯಾಗದಲ್ಲಿ ಯಾರೆಲ್ಲ ಪಾಲ್ಗೊಂಡಿದ್ದಾರೋ ಅವರನ್ನು ಸಂಪರ್ಕ ಮಾಡಿ ನಿಮ್ಮ ಎಷ್ಟು ಸಂಖ್ಯೆ ಆಗಿದೆ ಹೇಳುವಂಥದ್ದನ್ನು ನಾವು ತಿಳ್ಕೊಳ್ತೇವೆ. ತಿಳಿದುಕೊಂಡು ಅದಕ್ಕನುಸಾರವಾಗಿ ಮಹಾಯಾಗವನ್ನು ನಿಗದಿ ಮಾಡ್ತೇವೆ. ನೀವು ಪ್ರತಿನಿತ್ಯವೂ ನೀವು ಮಾಡಿರ್ತಕ್ಕಂಥ ಸಂಖ್ಯೆಯನ್ನು ಅಪ್ಡೇಟ್ ಮಾಡಬೇಕು ಅಂತ ಯಾವುದೇ ವಾಟ್ಸಪ್ಪಲ್ಲಿ ಅಥವಾ ಇದರಲ್ಲಿ ಅಪ್ಡೇಟ್ ಮಾಡಬೇಕು ಅನ್ನುವಂಥದ್ದಿಲ್ಲ. ನಾವು ನಿಮಗೆ ವಾಟ್ಸಪ್ ಮುಖಾಂತರ ಅಥವಾ ಫೋನ್ ಕರೆಯ ಮುಖಾಂತರ ನಿಮಗೆ ಸಂಪರ್ಕ ಮಾಡಿ ನಾವು ಸಂಖ್ಯೆಯನ್ನು ಕೇಳ್ತೇವೆ. ಕೇಳಿದಾಗ ಮಾತ್ರ ತಾವು ಹೇಳಿದರೆ ಸಾಕು. ಮಧ್ಯದಲ್ಲಿ ಪುನಃ ಪುನಃ ನೀವು ವಾಟ್ಸಪ್ಪಿಗೆ ನಮ್ಮ ಸಂಖ್ಯೆ ಇಷ್ಟ ಆಗಿದೆ ಅಂಥೇಳಿ ತಿಳಿಸುವಂತಹ ಅವಶ್ಯಕತೆ ಇಲ್ಲ. ಕೊನೆಯಲ್ಲಿ ತಮ್ಮೆಲ್ಲರೂ ಕೂಡ ವಿನಂತಿ ಮಾಡಿಕೊಳ್ಳುವಂತಹದ್ದು, ತಾವೆಲ್ಲರೂ ಕೂಡ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಇದನ್ನು ವಾಟ್ಸಪ್ ಮುಖಾಂತರ ಅಥವಾ ಫೇಸ್ಬುಕ್ ಮುಖಾಂತರ ಇದನ್ನು ಶೇರ್ ಮಾಡಿ ಹೆಚ್ಚಿನ ಜನಕ್ಕೆ ತಲುಪುವಂತೆ ಮಾಡಿ. ಯಾಕೆಂತಂದರೆ ಈ ಮಹಾಯಾಗದ ಉದ್ದೇಶ ಹೇಳುವಂಥದ್ದು ಲೋಕ ಕಲ್ಯಾಣಾರ್ಥವಾಗಿರ್ತಕ್ಕಂಥದ್ದು. ಲೋಕ ಕಲ್ಯಾಣ ಆಗಬೇಕಾದರೆ ಮೊದಲು ನಮಗೆ ಅನುಕೂಲ ಆಗಬೇಕು. ನನಗೆ ಅನುಕೂಲ ಆಗಿದೆ ಅಂತ ಹೇಳಿದ್ರೆ ನಾನು ಬೇರೆಯವರಿಗೆ ಅನುಕೂಲ ಮಾಡಲಿಕ್ಕೆ ಸಾಧ್ಯವಾಗ್ತದೆ. ಅದೇ ರೀತಿಯಲ್ಲಿ ಈ ಪಾರಾಯಣವನ್ನು ಯಾರೆಲ್ಲರೂ ಮಾಡ್ತಾರೋ ಅವರೆಲ್ಲರಿಗೂ ಕೂಡ ಸಕಲ ಸೌಭಾಗ್ಯಗಳು ಕೂಡ ಪ್ರಾಪ್ತವಾಗ್ತದೆ ಹೇಳುವಂಥದ್ದು ಯಾವುದೇ ರೀತಿಯಾಗಿರ್ತಕ್ಕಂಥ ಸಂಶಯ ಇಲ್ಲ. ಇದು ಭಗವತಿ ಅಮ್ಮನವರ ಅನುಗ್ರಹ ಹೇಳುವಂಥದ್ದು ಖಂಡಿತವಾಗಿಯೂ ಆಗಿ ಆಗುವಂಥದ್ದು. ಹಾಗಾಗಿ ಇದರಲ್ಲಿ ಪಾಲ್ಗೊಳ್ಳುವಂಥ ಅವಕಾಶ ಅಥವಾ ಇಚ್ಛೆ ಇದೆಯೋ ಅವರೆಲ್ಲರೂ ಕೂಡ ತಿಳಿಯುವಂತೆ ಆಗಲಿ ಹೇಳುವಂತಹ ಒಂದು ಉದ್ದೇಶದಿಂದ ಭಗವತಿ ಅನುಗ್ರಹಕ್ಕೆ ಎಲ್ಲರೂ ಕೂಡ ಪ್ರಾಪ್ತವಾಗಲಿ, ಅವರೆಲ್ಲರೂ ಕೂಡ ಅವಕಾಶವಾಗಲಿ ಹೇಳುವಂತಹ ಉದ್ದೇಶದಿಂದ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಂಡು ಈ ಪಾರಾಯಣವನ್ನು ಮಾಡಿ ಯಾಗ ಸಾಂಗವಾಗಿ ನಡೆಯುವುದಕ್ಕೆ ಕಾರಣವಾಗಲಿ ಹೇಳುವಂತಹ ಉದ್ದೇಶದಿಂದ ನಿಮ್ಮೆಲ್ಲರೂ ಕೂಡ ವಿನಂತಿಯನ್ನು ಮಾಡ್ಕೊಳ್ತಾ ಇದ್ದೇನೆ. ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಇದನ್ನು ಶೇರ್ ಮಾಡಿ, ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ನಿಮ್ಮ ಹತ್ತಿರದ ಜನರಿಗೆ, ನಿಮ್ಮ ನೆಂಟರು ಇಷ್ಟರಿಗೆ ಅಥವಾ ನಿಮ್ಮ ಸ್ನೇಹಿತರ ಬಳಗಗಳಿಗೆ ಎಲ್ಲರಿಗೂ ಕೂಡ ಈ ವಿಷಯವನ್ನು ತಿಳಿಸುವಂಥ ಕೆಲಸವನ್ನು ಮಾಡಿ ಎಲ್ಲರೂ ಕೂಡ ಈ ಭಗವತಿಯ ಸೇವೆಯ ಕೈಂಕರ್ಯದಲ್ಲಿ ತೊಡಗಿಕೊಳ್ಳಲಿ. ಅಷ್ಟೇ ಅಲ್ಲದೆ ತಮ್ಮ ಜೀವನದ ಸಕಲ ಇಷ್ಟಾರ್ಥಗಳನ್ನು ಕೂಡ ಹೊಂದಿ ಜೀವನವನ್ನು ಸಾರ್ಥಕವಾಗಿ ಮಾಡಿಕೊಳ್ಳಲಿಕ್ಕೆ ಸಾಧ್ಯವಾಗಲಿ ಎಂಬಂಥದ್ದು ನಮ್ಮ ಉದ್ದೇಶವಾಗಿರ್ತಕ್ಕಂಥದ್ದು. ಮತ್ತು ಸಾತ್ವಿಕವಾಗಿರ್ತಕ್ಕಂತಹ ಕಂಪನ ಹೇಳುವಂಥದ್ದು ಪ್ರಪಂಚದಾದ್ಯಂತವಾಗಿ ವಿಸ್ತರಿಸಬೇಕು ಹೇಳುವಂಥದ್ದು ನಮ್ಮ ಒಂದು ಕಲ್ಪನೆಯಾಗಿರ್ತಕ್ಕಂಥದ್ದು. ಅದಕ್ಕನುಸಾರವಾಗಿ ಭಗವತಿಯ ಅನುಗ್ರಹ ಹೇಳುವಂಥದ್ದು ಎಲ್ಲರಿಗೂ ಪ್ರಾಪ್ತವಾಗಬೇಕು ಹೇಳುವಂಥದ್ದನ್ನು ಇನ್ನೊಮ್ಮೆ ಹೇಳ್ತಾ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಇದನ್ನು ಶೇರ್ ಮಾಡಿ, ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಈ ಯಾಗದಲ್ಲಿ ಪಾಲ್ಗೊಂಡು ಯಾಗವನ್ನು ಸಾಂಗವಾಗಿ ನೆರವೇರಲಿಕ್ಕೆ ಕಾರಣೀಕರ್ತರಾಗಿ ಭಗವತಿಯ ಅನುಗ್ರಹಕ್ಕೆ ಪಾತ್ರರಾಗಿ ಎಂಬುದಾಗಿ ಹೇಳ್ತೇವೆ. ನಮಸ್ಕಾರ.